ಮಾತೆರೆಗ್ಲ ಇನಿ ನಮ ಕೆತ್ತಿ ಪಾಡ್ದ್ ರೊಟ್ಟಿ ಎಂಚ ಮಲ್ಪುನು ಪಂದ್ ತೂಕ ಬಲೆ. ಫಸ್ಟ್ಗ್ ಅರಿ ಒಂತೆ ನುಪ್ಪು ಮೂಜಿ ಮುಂಚಿ ದೆತ್ತೊಂದೆ ಬೊಕ್ಕ ಒಂಚೂರು ಕೊತ್ತಂಬರಿ ಅಂಚನೆ ಮಂಜೊಲು ಉಪ್ಪು ಅಂಚನೆ ಮೂಜಿ ಕೆತ್ತಿ ದೆತ್ತೊಂದೆ. ನಿಕ್ಲೆಗ್ ಏತ್ ಕೆತ್ತಿ ಬೋಡು ಆತ್ ದೆತ್ತೊನ್ಲೆ, ಯಾನ್ ಮೂಜಿ ಕೆತ್ತಿ ದೆತ್ತೊಂದೆ. ಅರಿ ನುಪ್ಪು ಮುಂಚಿ ಕೊತ್ತಂಬರಿ ಉಂದೆನ್ ನಾಲೆನ್ಲ ಮಿಕ್ಸಿಗ್ ಪಾಡ್ದ್ ಕಡೆಗ. ಮಂಜೊಲು ಬೊಕ್ಕ ಕೆತ್ತಿ ಮಿಕ್ಸಿಗ್ ಪಾಡೊಡ್ಚಿ, ಬೊಕ್ಕ ದರ್ತ್ ಪಾಡ್ರೆ. ಇತ್ತೆ ಮಿಕ್ಸಿಗ್ ಅರಿ ಪಾಡ್ದ್ ನುಪ್ಪು ಪಾಡೊಂದುಲ್ಲೆ. ನುಪ್ಪು ಪಾಡ್ದಾಕ ಮುಂಚಿ ಬೊಕ್ಕ ಕೊತ್ತಂಬರಿ ಪಾಡ್ದ್ ಕಡೆಗ ಒಟ್ಟಿಗೆ ಪಾಡ್ದ್ ಕಡೆಯೊಡು ಮುಂಚಿಲ. ಒಂತೆ ನೀರು ಪಾಡ್ಗ. ದಪ್ಪ ಮಲ್ತ್ ಮಸ್ತ್ ದಪ್ಪಲ ಕಡೆವೊಚ್ಚಿ, ಮಸ್ತ್ ತೆಲುಪುಲ ಕಡೆವೊಚ್ಚಿ. ರೊಟ್ಟಿಗೆ ಏತ್ ಬೋಡು ಆತ್ ಹದ ಮಲ್ತ್ ಕಡೆಲಿ. ಸಣ್ಣ ಆವಡ್. ಸಣ್ಣ ಆಯಿನೆಡ್ದ್ ಬೊಕ್ಕ ಒಂಜಿ ಬಾಜನಗ್ ದೆಪ್ಪುಗ. ಬಾಜನಗ್ ದೆಪ್ಪುಗ. ಮಂಜೊಲು ಪಾಡ್ಲೆ. ಮಂಜೊಲು ಪಾಡ್ದಕ ಉಪ್ಪು ಪಾಡ್ಲೆ. ನಿಕ್ಲೆಗ್ ಏತ್ ಉಪ್ಪು ಬೋಡು ಆತ್ ಪಾಡ್ಲೆ. ಉಪ್ಪು ಪಾಡ್ನೆರ್ದ್ ಬೊಕ್ಕ ಕೆತ್ತಿ ದರ್ತದ್ ಪಾಡ್ಗ. ಯಾನ್ ಮೂಜಿ ಕೆತ್ತಿ ದೆತ್ತೊಂದೆ. ನಿಕ್ಲೆಗ್ ಏತ್ ಕೆತ್ತಿ ಬೋಡು ಆತ್ ಪಾಡ್ಲೆ. ಜಾಸ್ತಿ ಪಾಡ್ನೆ ಆತ್ ರೊಟ್ಟಿ ಎಡ್ಡೆ ಆಪುಂಡು. ಕುಡೊಂಜೆನ್ಲ ದರ್ತ್ ಪಾಡ್ಗ. ಅವೇನ್ ಲಾಯ್ಕ್ ಮಲ್ತುದು ಮಿಕ್ಸ್ ಮಲ್ಪುಲೆ. ಯಾನ್ ರೊಟ್ಟಿನ್ ದಿಕ್ಕೆಲ್ಡೆ ಮಲ್ಪುನು. ದಿಕ್ಕೆಲ್ ಮಲ್ತುಂಡ ರೊಟ್ಟಿ ಎಡ್ಡೆ ಆಪುಂಡು. ದಿಕ್ಕೆಲ್ ಸೂ ಮಲ್ತುದು ಓಡು ದೀತೆ. ಓಡು ಕಾಯಿಂಡು. ಇತ್ತೆ ರೊಟ್ಟಿ ಮೈತೊಂದುಲ್ಲೆ. ಮೈತೆ ಬೊಕ್ಕ ಬಾಯಿ ಮುಚ್ಚಿದಿಲ್ಲೆ. ಜಾಸ್ತಿ ಸೂ ಮಲ್ಪೊಡ್ಚಿ, ಅಡಿ ಕಂಚುಂಡು. ರೊಟ್ಟಿ ಕಾಯ್ದುಂಡು. ಇತ್ತೆ ದೆತ್ತೊಂದುಲ್ಲೆ.
ರೊಟ್ಟಿ ರೆಡಿ ಆಂಡ್. ಉಂದೆನ್ ಕಜಿಪು ಇಪ್ಪಂದೆಲ ತಿನೊಲಿ, ಕಜಿಪು ಪಾಡ್ದಲ ತಿನೊಲಿ.